ಇನ್ನೂ ಟೈಮ್ ಐತೆ, ಯೋಚನೆ ಮಾಡ. ಹಿಂಗ್ ಕರ್ಕೊಂಡ್ ಹೋದ್ರ ಮದ್ವಿ ಮನಿ ಕರ್ಕೊಂಡ್ ಹೋಗ್ತಿ, ಹಿಂಗ್ ಕರ್ಕೊಂಡ್ ಹೋದ್ರ ನಿಮ್ ಮನಿ ಕರ್ಕೊಂಡ್ ಹೋಗ್ತಿ.
ನಿಮ್ಮ ಮನ್ಯಾಗ ಎಲ್ಲಿ ಹೇಳ್ಯಾರಲ್ಲ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ನಮ್ಮ ಮನೆಗೆ ಏನು ಬೇಡ.
ಅವ್ರ ಮಾತೇನ್ ಕೇಳ್ತೇವ? ನನ್ ಮನಸ್ಲ ನಾ ಹೇಳಾತೇನೆ, ಅರ್ಥ ಮಾಡ್ಕೋ.
ಅವರು ನನ್ನ ಬಾಡಿಗೆ ಹೇಳ್ಯಾರ, ಅವ್ರ ಮಾತು ಮುರ್ಕೊಳ್ಳೇನ?
ನಿನ್ನ ಬಾಡಿಗೆ ಎಷ್ಟೈತ್ಲ ನಾ ಕೊಡ್ತೇನೆ, ನನ್ ಮಾತ್ ಕೇಳ್ ನೀ.
ಬಾಡಿಗೆ ಪ್ರಶ್ನೆ ಅಂತ ಅಲ್ಲ, ಇಲ್ಲಿ ಮಾತಿನ ಪ್ರಶ್ನೆ ಅದಾವ. ಮಾತು ತಪ್ಪಿಂದೆ ಅಂದ್ರೆ ಎಲ್ಲರಿಗೂ ಕೆಟ್ಟಾಗಬೇಕಾಗತ್ತೆ. ಈಗ ಏನಾಕೈತೆ ಆಗಲಿ, ಈಗೇನು ಗಾತ ಮಾಡ್ಕೊಳ್ಳೋದು ಬೇಡ.
ಹಲೋ, ಹಾ ಬರ್ತೀವ್ರಿ. ಆಯ್ತಾಯ್ತು, ಇನ್ನೊಂದ್ ಅರ್ಧ ತಾಸ್ನಾಗ ಅಲ್ಲಿ ಇರ್ತೀವ್ರಿ.
ಅಲ್ಲ ಇನ್ನು ಎಷ್ಟೊತ್ರಿ? ಅಲ್ಲ ಮದುಮಗಳು ಬರೋ ಟೈಮ್ ಟೈಮ್ ಆಯ್ತು.
ಏ ನಮ್ದೇನ್ ತಡ ಇಲ್ರಿಪ್ಪ, ಇದು ಗಾಡಿದ ತಡ ಅಲ್ರಿ. ಆಯ್ತು ಬರ್ತೀವಿ.
ನಾವ್ ತಯಾರಾಗಿ ಒಂದ್ ತಾಸ್ ಮ್ಯಾಗಾತ್. ಅಲ್ಲ ಇನ್ನು ಯಾವಾಗಾರ ಬರೋರ್ ನೀವು?
ಆಯ್ತ್ರಿ, ಆಯ್ತಾಯ್ತು, ನೀವು ಹೇಳ್ದಂಗ ಜಲ್ದಿನ ಬರ್ತೀವಿ. ಆತ್ರಿ ಆಯ್ತು ಆಯ್ತು.
ಹಾ ಆತ್ ಆತ್, ಮಾತ್ ಬಿಡ್ರಿ, ಲಘು ಬರ್ರಿ.
ಅಶ್ವಿನಿ, ಅಶ್ವಿನಿ, ಇದು ನಿಮ್ಮ ಅಕ್ಕ ಎಲ್ಲಿ ಹೋದ್ಲವ?
ಆ ಅಪ್ಪ, ಅಕ್ಕ ಸ್ವಲ್ಪ ಕೆಲ್ಸ ಇತ್ತಂತ ಹೊರಗೋಗಳ.
ಅದೇನ್ ಕೆಲಸ ಹಾಕಿದ್ದು? ಅಲ್ಲಿ ಬೀಗರು ಮ್ಯಾಗ ಮ್ಯಾಗ ಫೋನ್ ಮಾಡಾಕತ್ತಾರ, ಜಲ್ದಿ ತಯಾರಾಗಕ್ ಆಗುದಿಲ್ಲ.
ನನಗ್ಯಾಕ್ ಬೈತಿಪ್ಪ, ನಾನ್ ತಯಾರಾಗಿದ್ದೀನಿ. ಆಕಿ ತಯಾರಾಗ್ಲಿಕ್ ನಾನೇನ್ ಮಾಡ್ಲಿ?
ಹಾ, ಇಬ್ರು ಬೇಷ್ ಇದ್ರಿ, ಹೋಗು ಜಲ್ದಿ ಆಕಿಂದ ಕರ್ಕೊಂಡು ಜಲ್ದಿ ತಯಾರಾಗ್ರಿ.
ಆಕಿ ಎಲ್ಲಗಳ ನನಗೇನ್ ಗೊತ್ತು? ಆಕಿ ನಾನು ಊರೆಲ್ಲ ಹುಡ್ಕಾಕೊಂಬರ್ಲೇನ?
ಎಲ್ಲಿ ಹೋಗಿರ್ತಾಳ? ಬಾಳ ಅಂದ್ರ ಅಗಸಿ ಕಡೆ ಹೋಗಿರ್ತಾಳ, ಇದೆಲ್ಲ ಗೊತ್ತಿದ್ದಿದ್ದ. ಅದೇನಾರ ಇರ್ಲಿ, ಮೊದಲು ಹೋಗಿ ಕರ್ಕೊಂಡ್ ಹೋಗಕ್ಕಿನ್ನ.
ಈ ಡ್ರೆಸ್ ಹಾಕೊಂಡು ಹುಡ್ಕ್ಯಾಡಕ್ ಹೋಗ್ಬೇಕಾ?
ಆ ಅವಕ್ಕೇನ್ ಹಾಕವ ಲಗ್ನಕ್ಕಂತ ಹಾಕೊಂಡಿ ಇಲ್ಲ, ಅದೇನ್ ಆಕೈತಿ? ಅಯ್ಯ ಬಾಳ ಹಣಕನ ಹೆಣ್ಮಗವ, ಹೋಗಿ ಕರ್ಕೊಂಡ್ ಹೋಗಿ ಮೊದಲ.
ಆಕಿ ಲಗ್ನ ಆಕಿ ತಯಾರಾಗಬಿಟ್ಟು ನಮ್ನ ಓಡಾಡ್ಸ್ತಾರ ನೋಡು.
ನಿಮ್ ಮನಿಗ್ ಬಂದ ನಿಮ್ ಮನಿ ಸೊಸೆ ಆಗ್ಬೇಕಂದ್ರ ಹ್ಮ್ ಯಾರ್ದೋ ಮನಿ ಸೊಸೆ ಮಾಡಕ್ ಹೊಂಟಿದಿ ನಾನು.
ಅದು ನಾ ಮಾಡಿದ್ದಲ್ಲ, ನೀವು ಮಾಡ್ಕೊಂಡಿದ್ದು, ನಿಮ್ಮ ಮನೆಯವ್ರು ಮಾಡಿದ್ದ. ನನಗ್ಯಾಕಂತಿ ಹೇಳಾರ ಕೇಳಾರ, ನೋಡಾಕ್ ಬಂದಾಗ ಏನು ಹೇಳಿಲ್ಲ, ಎಂಗೇಜ್ಮೆಂಟ್ ಆಗಾಗ ಏನು ಹೇಳಿಲ್ಲ. ಮದ್ವೆ ದಿನ ಏನೋ ಮಾತಾಡ್ಲಾರಂಗೈತಿ.
ಏನ್ ಮಾಡ್ತಿ ನೋಡಿ, ಎಲ್ಲಾ ನಿನಗ್ ಬಿಟ್ಟಿದ್, ಪಡ್ಕೊಳ್ಳೋದು ಅಥವಾ ಕಳ್ಕೊಳ್ಳೋದು.
ಇಲ್ಲಿ ಏನ್ ಮಾಡಾತಿದಿ? ಅಲ್ಲ ಅಪ್ಪ ಮನೆ ಕಡೆ ಬಾ ಅನ್ನತಾನ,
ಸ್ವಲ್ಪ ಮಾತಾಡ್ದೈತಿಲ್ಲ, ಸ್ವಲ್ಪ ಮಾತಾಡಿ ಬರ್ತಾನ, ನೀ ನಡಿ.
ಅಲ್ಲಿ ಅವ್ರು ಫೋನ್ ಮಾಡಾಕತ್ತಾರ. ಇಲ್ಲಿ ಏನ್ ಮಾತಾಡೋದು? ನಡಿ.
ಇನ್ನೂ ಟೈಮ್ ಐತಿ, ವಿಚಾರ ಮಾಡ.
ಏನ್ ಹೇಳಕತ್ತಿ ನಿಂಗ? ನಡಿ.
ಏನಾಯ್ತಕ್ಕ? ಏನ್ ಅನ್ನತ್ತಾರ ಅವ್ರ?
ಇನ್ನು ಊರಾಗ ಅದಾರಂತ, ಲಘುಟ ಬಾ ಅಂತ ಹೇಳಿನಿ.
ಅಕ್ಕ, ಆ ಹುಡುಗಿ ಮ್ಯಾಲ ಯಾಕೋ ನನಗೆ ಸಂಶಯ ಅದ. ಇನ್ನ ವಿಚಾರ ಮಾಡ, ಇನ್ನ ಕಾಲು ಮಿಂಚಿಲ್ಲ.
ಆ ಹುಡುಗಿ ತಗೊಂಡ್ ಏನ್ ಮಾಡವದಿ ನೀನ್? ಕೇಳ್ದಷ್ಟು ವರದಕ್ಷಿಣೆ ಕೊಟ್ಟಾರ, ಸುಮ್ಮ ಏನ್ ಅನ್ನಕ್ ಹೋಗ್ಬಿಡಂಗಿಲ್ಲ.
ಬೆಳ್ಳಿ ಬಂಗಾರ ತೊಂದು ಹರ್ಕೊಂಡು ಕುಡಿದದ. ಮೊದಲ ಹುಡುಗಿ ಗುಣ ಮುಖ್ಯ, ನಮ್ಮ ಮನಿ ಮರ್ಯಾದೆ ಮುಖ್ಯ ಮೊದಲ.
ಅಪ್ಪಿ, ಆಕಿನ್ ಕೊಳ್ಳಿಗೆ ನೀ ತಾಳಿ ಕಟ್ಟ, ಮುಂದಕ್ಕಿನ್ ಹೆಂಗ್ ಇಡ್ಬೇಕಂತೇಳಿ ನನಗ್ ಬಾಳ್ ಚಂದ ಗೊತ್ತೈತಿ.
ಹೆಣ್ಣು ನೋಡಕ್ ಹೋದಾಗ ನನ್ ಕೂಡ ಚಂದಾಗಿ ಮಾತಾಡಿಲ್ಲ, ಮತ್ತೀಗ ನಾ ಯಾಕೆ ಖುಷಿಯಿಂದ ಆಕಿಗ್ ತಾಳಿ ಕಟ್ಲಿ?
ಕೇಳದಷ್ಟು ವರದಕ್ಷಿಣೆ ಬಂದು ನಮ್ ಕೈ ಸೇರೈತಿ, ಆ ಖುಷಿಲೇ ಆಕಿಗೆ ತಾಳಿ ಕಟ್ಟ.
ನಾಳೆ ಏನಾರ ಹೆಚ್ಚು ಕಮ್ಮಿ ಆತಂದ್ರ ನೀನ ಇರಕ್ ನೋಡು, ಅದಕ್ ನಾ ಜವಾಬ್ದಾರಲ್ಲ.
ಅವ್ರಕ್ಕಿಂತ ಹೆಚ್ಚು ನಾವ ತಡ ಮಾಡಿ ಹೋಗುದಾಗತ್ತ. ಈಗ ಬರ್ತೀವಲ್ ನೀನ, ನಡಿ.
ಅಪ್ಪ ಕರ್ಕೊಂಬಂದಿನ್ ನೋಡು.
ಪದ್ಮಿನಿ, ಇವತ್ತ ನಿನ್ ಲಗ್ನ ಐತಿ ಗೊತ್ತೈತಿಲ್ಲ? ಎಲ್ಲಿ ಹೋಗಿದ್ದಿ? ಬಾಬಾ ಜಲ್ದಿ ತಯಾರಾಗ್ ಬಾ, ಹೋಗೋಣ. ಮದುಮಗಳಂದ್ರ ಮುಖ ಲಕ್ಷಣ ಹೆಂಗಿರಬೇಕು? ಯಾಕ ಇಷ್ಟೇ ಬೇಸರ ಮಾಡ್ಕೊಂಡಿ?
ಅಪ್ಪ, ನಂಗಿಷ್ಟು ಜಲ್ದಿ ನಮ್ಮ ಮದ್ವಿ ಬ್ಯಾಡ.
ಬೆಳೆದ ನಿಂತ ಮಗಳದಿ, ಮದ್ವೆ ಬೇಡ ಅಂದ್ರೆ ಹೆಂಗ? ನಿನ್ನ ಮದ್ವೆ ಮಾಡಿ ಮೆಟ್ಟಿಗೆ ಹಚ್ಚಬೇಕು, ಮುಂದೆ ಇಕ್ಕಿ ಮದ್ವೆ ಮಾಡಿ ಮೆಟ್ಟಿಗೆ ಹಚ್ಚಬೇಕು.
ಅಪ್ಪ ನಾ ಇನ್ನು ಓದ್ಬೇಕಂತ ಹೇಳಿನಿಲ್ಲ, ಅಕ್ಕಿ ಮದ್ವೆ ಅಷ್ಟ ಮಾತಾಡ್ನಿ.
ಹಿಂಗ ಮಾತಿಗೆ ಮಾತು ಬೆಳೆಸ್ಕೊಂಡು ಕುಂದ್ರಬ್ಯಾಡ್ರವ, ಲಘುನ ತಯಾರಾಗ್ರಿ. ಅಕ್ಕ ಮತ್ತೆ ಬಂತ್ ನೋಡ್ ಫೋನ್, ಜಲ್ದಿ ತಯಾರಾಗ್ರಿ. ಹಾ
ಹಾ ಬಿಟ್ರಿನ್ ಮೆಟ್ಟ.
ಹಾ ಬಂದೇವ್ರಿ,
ಎಷ್ಟೊತ್ ಮಾಡ್ತೀರಿ? ಬಡ ಬಡ ಬರ್ರಿ.
ಸದ್ಯ ಬಿಟ್ಟ ಬಿಟ್ಟಿವ್ ನೋಡ್ರಿ.
ಏ ನಿಮ್ಮ ನಿಮ್ಮ ನಾ ಬಿಟ್ಟಿವಿ ಈಗ.
ಅಪ್ಪ ಅಕ್ಕ ಅದಳಲ್ಲ, ಮತ್ತ ಅವನ್ನ ಭೇಟಿ ಆಗಕ್ ಹೋಗಲ್ಲ ನೋಡು.
ನನಗೆ ಸಂಶಯ ಬಂದಿತ್ತವ, ಅದಕ್ಕೆ ನಿನ್ ಕೊಟ್ಟು ಕಳಿಸಿದೆ. ಹಾ ಏನಾರ ಅಂದಾಳ ನಿನ್ ಮುಂದೆ?
ಏನಂತಾಳ? ಮದ್ವಿನವಲ್ಲ ಅಂತಾಳ.
ಹ್ಮ್ ಆ ಹುಡುಗನ್ನ ಭಾಳ ಹಚ್ಕೊಂಡಾಳ ಅಕ್ಕಿ, ಹಿಂಗಾಗಿ ಒಲ್ಲೆ ಅನ್ನಕೇನ ಅಲ್ಲ. ಹಾ ಹಿಂಗಾದ್ರ ಬಗ್ಗೆ ಇರಂಗಿಲ್ಲ. ಏನಾರ ಮಾಡಿ ನಾವ ಆ ನಕ್ಕೊಂತನ ಈ ಮದ್ವೆ ಮಾಡಿ ಮುಗಿಸ್ಬಿಡ್ಬೇಕು.
ನೀ ಗಾಡಿ ಕಡೆ ನಡಿ, ನನ್ನ ಅಕ್ಕನ್ ಕರ್ಕೊಂಡ್ ಬರ್ತೀನಿ.
ಹಾ ಏ ಚಾಲು ಮಾಡಪ್ಪ, ಜಲ್ದಿ ಹೋಗೋಣ.
ಹೇಳಿ ತಿಳಕತೈತಿ ನಿನಗೆ, ಜಲ್ದಿ ಚಾಲು ಮಾಡು. ಬರೀ ಹತ್ರ ಎಷ್ಟೊತ್ತು ಮಾಡ್ತೀವ, ಜಲ್ದಿ ಚಾಲು ಮಾಡು, ಫೋನ್ ಬರಾಕತ್ತೀವ ಅಲ್ಲಿ. ಬಾ ಬಾ. ನೋಡಪ್ಪ, ಆಗಿದ್ದೆಲ್ಲ ಮರೆತು ಮದ್ವೆಗೆ ಬಂದಿದ್ದಿ, ಅಕ್ಕಿ ಕಾಳು ಹೋಗೋದು, ಊಟ ಮಾಡ್ಕೊಂಡು ಹೋಗು. ಇಲ್ಲಿ ನೋಡು, ಏನು ಕಿರಿಕಿರಿ ಮಾಡಕ್ ಹೋಗ್ಬೇಡ.
ನಂದೇನು ಕಿರಿಕಿರಿ ಇಲ್ರಿ. ಯಾಕ ಆಕಿನ ಭಾಳ ಮೆತ್ತಗ ಮಾತಾಡಕತ್ತಾಳ, ಅಳುದು ಕರಿದು ಮಾಡಾಕತ್ತಾಳ. ಆಕಿಗೆ ಇಷ್ಟು ಹೇಳ್ರಿ.
ಆಕಿ ಕೊಳ್ಳಿಗೆ ತಾಳಿ ಬಿದ್ದ ಮೇಲೆ ಆಕಿ ಕಳ್ಳು ಆ ಕಡೆ ಜಗ್ತೈತಿ. ಆದ್ರ ನೀ ಮಾತ್ರ ಕೈ ಸೊನ್ನೆ ಬಾಯಿ ಸೊನ್ನೆ ಮಾಡಿ
ಕಣ್ಣು ಮುಂದಿದ್ದಂದ್ರ ನಾ ಸುಮ್ಮಿದ್ರು ಆಕೆ ಸುಮ್ಮನೆ ಇರೋದಿಲ್ಲ. ನೀವು ಮದುವೆ ಮುಗಿಸ್ಕೊಂಬರ್ರಿ, ನಾ ಇಲ್ಲೇ ಗಾಡಿ ತಕ ಇರ್ತೀನಿ.
ಹ ಅಷ್ಟು ಮಾಡ.
ಅಪ್ಪ, ಅಕ್ಕನ ಅವ್ರು ಆ ಕಡೆ ಕರ್ಕೊಂಡು ಹೋಗ್ಯಾರ.
ಯಾರವ, ಎದಕ್ಕೆ ಕರ್ಕೊಂಡು ಹೋಗ್ಯಾರ?
ಏನೋ ಮಾತಾಡ್ಬೇಕಂತ ಹುಡುಗನ ಅಕ್ಕ ಕರ್ಕೊಂಡ್ ಹೋಗ್ಯಾರಪ್ಪ.
ಆ ಹ್ಮ್ ಮತ್ತ ನಿಮ್ಮ ಅಕ್ಕ ಅವ್ರ ಮುಂದೆ ಬಾಯಿ ಬಿಟ್ಕಿಟ್ಟಾಳವ, ನಾನು ನೋಡ್ತೀನಿ ತಡಿ.
ನೀ ಯಾಕ್ ಬಂದಿ? ಬೇರೆ ಯಾರು ಕಳ್ಸ್ಬೇಕಿಲ್ಲ?
ನನ್ನ ಗಾಡಿ ನಾನೇ ಬರ್ಬೇಕಲ್ಲ, ಯಾಕೆ ನಾ ಬಂದಿಂದ ನಿಮ್ಗೇನಾಯ್ತ?
ನಮ್ಮಕ್ಕ ಚಂದಗ ನಗ್ತಾ ಇಲ್ಲ, ಅವ್ರಿಗೆಲ್ಲ ಡೌಟ್ ಬರೋದಿಲ್ಲೇನು?
ಆ ಡೌಟ್ ಬರಬಾರ್ದಂತ ಇಲ್ಲೇ ಹೊರಗೆ ನಿಂತೀನಿ. ಹೋಗಿ ಮದುವೆ ಮುಗಿಸ್ಕೊಂಬರ್ರಿ.
ಮದುವೆ ಆಗೋ ತನಕ ನಮ್ಮ ಅಕ್ಕನ ಕಣ್ಣಿಗೆ ಬೀಳ್ಬೇಡ, ಇಲ್ಲೇ ಇರು.
ಮದುಮಗಳಂತಂದ್ರ ಮುಖದಾಗ ನಗು ಇರ್ಬೇಕು. ಆ ನಗುನ ನಿನ್ನಲ್ಲಿಲ್ಲಲ್ಲ, ಯಾಕ ಮದುವೆ ಇಷ್ಟ ಐತಿಲ್ಲ ನಿನಗ?
ಇಷ್ಟ ಇಲ್ರಿ, ನಮ್ಮಪ್ಪ ನನಗ್ ಮನಸ್ಸಿಲ್ದ ಮದ್ವಿ ಮಾಡತಾನ್ರಿ.
ಯಾರ್ ಮರ್ಯಾದೆ ಕಲಿಬೇಕಂತ ಮಾಡ್ರಿ ನೀವು? ಇಷ್ಟೆಲ್ಲಾ ಆದ್ರೂನು ಅದು ಇವತ್ ಮದುವೆ ದಿವಸ ಹಿಂಗೆಲ್ಲ ಮಾತಾಡಕತ್ತಿ. ಯಾರ್ ಮರ್ಯಾದೆ ಕಲಿಬೇಕಂತ ಮಾಡ್ರಿ ನೀವು?
ನೀವ್ ನನ್ ನೋಡಾಕ್ ಬಂದಾಗ ನಮ್ ಮನ್ಯಾಗ ಹೇಳಿದನ್ರಿ ನಾ ಈ ಮದ್ವಿ ಇಷ್ಟ ಇಲ್ಲತ್ತ, ಅವ್ರ ಕೇಳಿಲ್ರಿ. ಅದಕ್ ನಾ ಏನ್ ಮಾಡ್ಲ್ರಿ?
ನನ್ನ ತಮ್ಮ ಮನಸ್ ಮಾಡಿದಂತಂದ್ರ ಸಾವಿರಾರು ಮಂದಿ ಕನ್ಯೆ ಕೊಡಕ ಮುಂದದಾರ. ಅಂತದ್ರಾಗ ನನ್ನ ತಮ್ಮನ ಮದುವೆ ಯಾಕ ವಲ್ಲಂತೀಯ ನೀನ?
ಅವ್ರಿಗ್ ನಾ ಏನು ಅನ್ನೋದಿಲ್ರಿ, ಆದ್ರ ಅವ್ರ ನನಗ್ ಇಷ್ಟ ಆಗ್ಬೇಕಲ್ಲ.
ಮತ್ ಯಾರ ಇಷ್ಟ ನಿನಗ?
ಅದು ನನಗ್ ಇಷ್ಟ ಆದವ್ರ ಅಲ್ಲಿ.
ಪದ್ಮಿನಿ, ಅಲ್ಲೆಲ್ಲ ಕರೆ ಹಾಕ್ತಾರ, ನೀವು ಇನ್ನ ಇಲ್ಲೇ ಇದ್ರಲ್ಲ. ಅವ ನೀವ ಕರ್ಕೊಂಡ್ ಬಂದಿರೇನ? ನೀವ್ ಯಾಕೆ ಇಲ್ಲಿ ಬಂದ್ರಿ?
ವಿಚಾರಿಸ್ಬೇಕಲ್ರಿ, ಇದು ಮದ್ವಿ ಮಾತೈತಿ. ಯಾಕೋ ಹುಡುಗಿ ಮದ್ವೆ ಆಗಾಕ ಹಿಂದ್ ಜರಾಕತ್ತಾಳ.
ಹುಟ್ಟಿದ ಮನೆ ಬಿಟ್ಟು ಕೊಟ್ಟ ಮನೆಗೆ ಹೋಗ್ಬೇಕಾದ್ರ ಯಾವುದೇ ಹೆಣ್ಣಾಗ್ಲಿ ಸ್ವಲ್ಪ ಹಿಂಜರಿಯಾಕನ ಅಲ್ರಿ.
ಹ್ಮ್ ಹೌದಲ್ಲ, ನೋಡ್ರಿ.
ಬರ್ವಾ.
ಅಲ್ಲ, ಒಬ್ರಿಗೊಬ್ರು ಹಿಂಗ್ಯಾಕ್ ಮಾರಿ ನೋಡ್ಕೊಳಕತ್ತೀರಿ?
ಹಾರ ಅಂತೂ ಬದಲಾಯಿಸಿದ್ದಾತು, ಇನ್ನ ಅಕ್ಕಿ ಕಾಳು ಹಾಕೋದಷ್ಟ ಅಲ್ರಿ.
ಕೊಡ್ತಾರ ಕನ್ಯಾ ಅಂತೂ ಒಳಗಿಂದಲ್ಲ ಮತ್ತು.
ಕನ್ಯೆ ಅಂತೂ ಒಳಗಿಂದಲ್ಲ, ವರದಕ್ಷಿಣೆ ಸಂಬಂಧ ಮದುವೆ ಮಾಡ್ಕೊಳತ್ತೀನಿ. ನಿನ್ ಗೊತ್ತೈತಲ್ಲ ನಮ್ ಬಗ್ಗೆ.
ಮುಹೂರ್ತ ಮೀರ್ತೈತಿ.
ಹ್ಮ್ ಹ್ಮ್ ತಮ್ಮ ತಾಳಿ ಕಟ್.
ಅಪ್ಪ ಮಲ್ಲು ಎಲ್ಲದಾನು?
ಪದ್ಮಿನಿ, ಬರೋರೆಲ್ಲ ಬಂದಾರ, ನೀವು ಸ್ವಲ್ಪ ಸುಮ್ಮನಿರು.
ಇನ್ನು ಯಾರ ಬರೋರ್ದಾರ ನೋಡ್ರಿ. ಹುಡುಗಿ ಬಾಳ್ ಕೇಳಕತ್ತಾಳ.
ಆ ನಿಮಗ್ ಗೊತ್ತಿದ್ದ ಮಾತೈತಲ್ರಿ, ಹಿಂಗಂತ ನಾ ಭಾಳ ಮಂದಿ ಹೇಳಿಲ್ರಿ.
ಹ್ಞೂ ಹ್ಞೂ ಮಾರೇ ಏನ್ ನೋಡ್ತಿ, ತಾಳಿ ಕಟ್ಟಕಿಗೆ.
ನೀ ನನ್ ಮದ್ವೆಗ್ ಬಂದಿದ್ದೆ, ನನ್ ಹೊಟ್ಟೆ ಉರ್ಸಕ್ ಬಂದಿದ್ದೇನೋ?
ಯಾಕೆ ಏನಾಯ್ತ?
ನೀ ನನ್ ಕಣ್ ಮುಂದಿದ್ದೆ ಅಂದ್ರ ನಾ ಮದ್ವೆ ಆಗ್ತಾನ ಅಷ್ಟ.
ನಿಮ್ಮಪ್ಪ ಬರಬೇಡ ಅಂತ ಹೇಳ, ಅದಕ್ಕೆ ನಾ ಇಲ್ಲೇ ನಿಂತೀನಿ.
ನಾ ಈಗ ಬಾ ಅಂತ ಹೇಳಾತನಿಲ್ಲೋ, ಬಾ. ಇಲ್ಲಿ ನಿಲ್ಲು, ಖುಷಿಯಿಂದ ಅಕ್ಕಿ ಕಾಳು ಹೋಗಿ.
ಹಾ, ಅಲ್ಲಿ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡಿ ಬಂದ್ಬಿಡೋಣ.
ನಿಮ್ ಜೊತೆ ಸ್ವಲ್ಪ ಮಾತಾಡ್ದೈತಿ, ಬರ್ರಿ.
ಮೇಡಮರ, ನಂಗೆ ಯಾಕೋ ಸ್ವಲ್ಪ ಡೌಟ್ ಬರತೈತಿ, ಒಂದ್ ಎರಡು ನಿಮಿಷ ಮಾತಾಡೋಣ ಬರ್ರಿ.
ನನ್ ಕೈ ಬಿಡ, ನನ್ ಕೈ ಹಿಡ್ಕೊಳಕ ನೀ ನನ್ ಗಂಡಲ್ಲ.
ಹಿಂಗ್ಯಾಕೆ ಮಾತಾಡಕತ್ತಿ? ನಿನ್ನ ಕೊಳಗೆ ತಲೆ ಕಟ್ಟಿಲ್ಲ?
ಅವ್ರು ಹೇಳ್ರಂತ ತಾಳಿ ಕಟ್ಟಿದಿ, ನನ್ ಒಂದ್ ಮಾತ್ರೆ ಕೇಳಿದೇನ?
ನೀ ಹ್ಞೂ ಅಂದಲ್ಲಿ ಅಲ್ಲೇನ ನಿನ್ನ ಮದುವೆ ಯಾಕೆ ನಾ ಒಪ್ಕೊಂಡಿದ್ದೆ.
ನನ್ ಮನಿಯವ್ರ ಒತ್ತಾಯಕ್ ನಾ ಮದ್ವೆ ಆಗಿದನ. ನಾ ಇಷ್ಟಪಟ್ಟ ಹುಡುಗ ಅವ. ನನ್ನಂತಕ್ಕೆ ನಾ ಹೇಳ್ಕೊನಿ, ನಿನಗ್ ಹೇಳಕ್ ಆಗ್ವತ್ತು?
ಆಗಿದ್ದೆಲ್ಲ ಮರೆತು ಚಂದಗ ಬಾಳೆ ಮಾಡ. ಯಾಕೆ ನಿನ್ನ ಕಾಲ್ ಮೇಲೆ ಕಲ್ಲು ಹಾಕೋತಿ?
ಮನಸ್ಸಿಲ್ಲೋ ಅವನ್ ಮದ್ವಿ ಮಾಡ್ಕೊಳಕ್ ನನಗ್ ಮನಸ್ಸಿಲ್ಲ.
ಮಾತಾಕತಿ ಮಾಡಿ ನಮ್ಮ ಮದುವೆನ ಮಾಡ್ಯಾರ. ಏನ್ ಮಾತಾಡಿದ್ರು ಎಲ್ಲ ವೆಷ್ಟ. ಹೊಂದಾಣಿಕೆ ಮಾಡ್ಕೊಂಡು ಹೋಗು. ಕರ್ಕೊಂಡ್ ಬಂದಾರ, ಕರ್ಕೊಂಡು ಹೋಗಿ ಬಿಡ್ತೀನಿ ಅಷ್ಟೆ.
ಇನ್ನು ಕಾಲ್ ಮೀರಿಲ್ಲ, ನನ್ ಕರ್ಕೊಂಡ್ ಹೋಗ. ಕಷ್ಟ ಆಗ್ಲಿ ಸುಖ ಆಗ್ಲಿ ಇಬ್ರು ಕೂಡಿ ಜೀವನ ಮಾಡುನು.
ಅದು ನನ್ನ ಮನಸ್ಸು ಹೇಳ್ತೈತಿ, ನಿನ್ನ ಮನಸ್ಸು ಹೇಳ್ತೈತಿ. ಅವ್ರೆಲ್ಲಾರ ಮನಸ್ಸು ಹೇಳ್ಬೇಕಲ್ಲ. ಅವ್ರೆಲ್ಲಾರ ಮನಸ್ಸು ಅವಾಗ ಹೇಳಿತಂದ್ರ ಇಟ್ಟೊತ್ತಿಗೆ ನನ್ನ ಮದುವೆಯಾಗಿ ನನ್ನ ಮನೆ ಸೊಸಿಯಾಗೆ ಬರ್ತಿದ್ದೆ. ಈಗ ಏನ್ ಮಾತಾಡಿದ್ರು ಹೊಳ್ಯಾಗ ಹುಂಚೆ ಅಂತ ತೊಳ್ದಂಗ.
ಬ್ಯಾಸ್ರಾಗಿ ಕಳ್ಸಾಕ್ ನಿಂತಿದ್ದಿ, ಹೋಗಬೇಕಲ್ಲ ಮತ್ತ.
ಹ್ಮ್ ನಾನಾಗೇನ್ ಕಳ್ಸಾಕ್ ನಿಂತಿಲ್ಲ. ಭಾಷೆಂಗ್ ಬದಲಾಗ್ಯಾವ, ತಾಳಿ ಕಟ್ಟು ಕೈ ಬದಲಾಗ್ಯಾವ. ಭಾಳ ಮಾತಾಡಿದ್ರೆ ಏನ್ರ ತಿಳ್ಕೊತಾರ. ನಾನು ಮಾತಾಡ್ಸಕ್ ಹೋಗ್ಬೇಡ.
ಇದ್ದಿದ್ದು ಹೋಗ್ಬೇಕ್ರೆ ನನ್ನ ಮುಂದೆ ಸುಳ್ಳು ಹೇಳ್ಬೇಡ್ರಿ. ಆಕಿ ನಿಮ್ಮ ಅಕ್ಕ ಕ್ರೊಜರ್ ಡ್ರೈವರ್ ಲವ್ ಮಾಡತ್ತಾಳಿಲ್ಲ? ಅವ್ರಿಬ್ರು ಪ್ರೀತಿ ಮಾಡತ್ತಿದ್ರೆ ಇವನ್ ಜೊತೆ ಅದಕ್ಕೆ ನೀವು ಲಗ್ನ ಮಾಡಿದ್ರಿ? ಈ ಹುಡುಗನ ಜೀವನ ಏನು ಹಾಳು ಮಾಡ್ಬೇಕಂತ ಮಾಡ್ರಿನ?
ಎಷ್ಟ್ ಹೇಳಿದ್ರು ನಮ್ಮಪ್ಪ ನನ್ ಮಾತ್ ಕೇಳವಲ್ಲಾಗ್ಯಾನ, ನಾನೇನ್ ಮಾಡ್ಲಿ?
ಅವ್ರಿಬ್ರು ಸುತ್ತಾಡಿದ್ದು, ಅವ್ರಿಬ್ರು ಕೂಡಿ ತಿರ್ಗಾಡಿದ್ದು ನಾ ನನ್ನ ಕಣ್ಣಾರೆ ನೋಡೀನಿ. ನಿಮ್ದೆಲ್ಲ ನಾ ನಮ್ಮ ಗೌಡತಿಯರಿಗೆ ಹೇಳಿ ನಿಮ್ಮ ಮದ್ವಿನ ಮುರಿತೀನಿ.
ಅಷ್ಟ್ ಮಾಡ್ರಿ. ನಮ್ಮ ಅಕ್ಕಗೂ ಈ ಮದ್ವೆನೂ ಇಷ್ಟ ಇಲ್ಲ, ನೀವ ಏನಾದ್ರು ಮಾಡ್ಬಿಡ್ರಿ.
ನಿಮ್ಮ ಅಕ್ಕ ನಮಗೆ ಬೇಕಾಗಿಲ್ಲ, ನೀವೇನ್ರಿ ಹಾಳಾಗಿ ಹೋಗ್ರಿ. ಆದ್ರೆ ನಮ್ಗೆ ನಮ್ಮ ಗೌಡತಿ ಇರ್ಬೇಕು. ಅವ್ರ ತಮ್ಮನ ಜೀವನ ನಮಗೆ ಹಾಳಾಗಬಾರ್ದು.
ನನಗೂ ನಮ್ಮ ಅಕ್ಕನೇ ಮುಖ್ಯ, ಆದ್ರ ನಮ್ಮ ಅಪ್ಪಗ್ ತಿಳಿವಲ್ದು.
ನೀವೇನ್ರಿ ನಮ್ಮ ಅಪ್ಪಗೆ ತಿಳಿವಲ್ದ ನಮ್ಮ ಅಕ್ಕಗೆ ತಿಳಿವಲ್ದ ಅನ್ಕೋತ ಈ ನಮ್ಮ ಹುಡುಗನ ಜೀವನ ಹಾಳು ಮಾಡತ್ತಿರಲ್ಲ.
ಅವ್ರು ಅವ್ರಿಗ್ ಬಿಟ್ಟಿದ್ದು, ನೀವ್ಯಾಕ್ ನನಗ್ ಅನ್ನೋದು?
ನಿಮ್ಮ ಅಕ್ಕ ಹುಡುಗನ ಪ್ರೀತಿ ಮಾಡ್ತಾಳೋ ಇಲ್ಲೋ ಅಂತೇಳಿ ಕನ್ಫರ್ಮ್ ಆಗ್ಬೇಕಿತ್ತ, ಕನ್ಫರ್ಮ್ ಮಾಡ್ಕೊಳಕ್ ಬಂದಿದ್ದೆ. ಇನ್ನು ಮುಂದೆ ನಿಮ್ದೈತಿ. ಏ ಬರ್ಲೆ.
ಏನ್ರಿ ತಾಳಿ ಕಟ್ಟಿಸ್ಕೊಂಡ್ ಬಿಟ್ಟು ಆ ಹುಡ್ಗನ್ ಕರ್ಕೊಂಡ್ ಬಂದ್ಲಿಕ್ಕಿ ಅಂದ್ರ ಅವಂಗ ಆಕಿಗೆ ಏನ್ ಸಂಬಂಧ?
ಊರಾನವ್ರಲ್ರಿ, ನಾವೆಲ್ಲ ಹೇಳೋದು ಮರ್ತಿದ್ವಿ, ಅದಕ್ಕೆ ಹೋಗಿ ಕರ್ಕೊಂಬಂದ್ಲ ಅಂತ ಕಾಣತ್ರಿ.
ಹ್ಮ್ ಕೈ ಹಿಡಿದು ಕರ್ಕೊಂಡ್ ಬರೋ ಅಷ್ಟು ಸಲಿಗೆ ಐತೇನ್ರಿ ನಿಮ್ ಊರನ್ನರಿಗೆ?
ನೋಡ್ರಿ, ಈ ಸಣ್ಣ ವಿಷಯ ದೊಡ್ಡ ಮಾಡೋದು ಚಲೋ ಅಲ್ಲ ಅನ್ಸುತ್ತೆ.
ಇದು ನಿಮ್ಗ ಸಣ್ಣ ವಿಚಾರ ಆಗಿರ್ಬೋದು, ಆಕೀಗ ನಮ್ಮ ಮನೆ ಸೊಸೆ ಆಗ್ ಬರಾಕತ್ತಾಳ, ನಾವು ವಿಚಾರ ಮಾಡ್ಬೇಕಾಗತ್ತ.
ನೀವು ತಿಳ್ಕೊಂಡಂಗೆ ಏನಿಲ್ಲ ಹೇಳ್ರಿ, ಎಲ್ಲ ಚಲೋನ ಐತಲ್ಲ. ಆ, ಬರ್ರಿ ಹೋಗೋಣ.
ಈ ವಿಷಯ ನನಗ ಸಂಪೂರ್ಣವಾಗಿ ಗೊತ್ತಾಗೋವರ್ಗು ನಾನ್ ಈ ವಿಷಯನ ಸುಮ್ ಬಿಡಂಗಿಲ್ಲ.
ಬೇಗ್ದೇವ್ರ, ವರದಕ್ಷಿಣೆ ಒಳಗ ಇನ್ನೊಂದ್ ಸ್ವಲ್ಪ ಹೆಚ್ಚು ತಗೊಳ್ರಿ, ಆದ್ರ ಈ ವಿಷಯ ದೊಡ್ಡದ್ ಮಾಡೋದು ಬ್ಯಾಡ್ರಿ.
ಹ್ಮ್ ಏನೋ ಆಯ್ತು ಅಂದಂಗ ಆತ್. ಹ್ಮ್ ಇರ್ಲಿ, ವರದಕ್ಷಿಣೆ ಒಳಗ ಹೆಂಗ್ ಹೆಚ್ಚು ಕಮ್ಮಿ?
ಖುಷಿಯಿಂದ ನೀವು ಕೇಳ್ದಷ್ಟು ನಾ ಕೊಟ್ಟಷ್ಟು.
ನಿಮ್ಮ ಮರ್ಯಾದೆ ಉಳಿಬೇಕಂತಂದ್ರ ನಾವ್ ಕೇಳಿದಷ್ಟು ನೀವ್ ಕೊಡಬೇಕಲ್ಲ.
ನಿಮ್ಮ ಜೋಡಿ ಬೀಗತನ ಮಾಡಿದ ಮೇಲೆ ಆ ಹುಡುಗಿ ಘಾತ ಮಾಡ್ಯಾಳ ಅಂದಮೇಲೆ ನೀವು ಹೇಳ್ದಂಗೆ ನಾವು ಕೇಳಬೇಕಲ್ಲ.
ಹ್ಮ್ ಇದು ಸಣ್ಣ ವಿಷಯ ಅಂತೂ ಅಲ್ಲ. ನನ್ ತಮ್ಮಗ್ ನಾ ಹೇಳ್ಕೊಂತೀನಿ, ಆದ್ರ ವರದಕ್ಷಿಣೆ ಒಳಗ್ ಸ್ವಲ್ಪ ತರಿಕಿರ್ಲೆ.
ಆಗ್ಲಿ ಬಿಡ್ರಿ, ನೀವು ಹೇಳ್ದಂಗೆ ನಾವು ಒಪ್ಕೊಂಡು ಬರ್ರಿ. ಮತ್ತೆ ಅಲ್ಲಿ ಏನಾರು ತಿಳ್ಕೊಂಡಾರ ಬರ್ರಿ.
ಬೀಗ್ರ, ನೀವ್ ಕೊಡಾಕ ತಯಾರಾಗಿರಿ ಅಂತಂದ್ರ ತಗೊಳಕ್ ನನ್ನ ಕೈ ಮುಂದ್ ಬರಂಗಿಲ್ಲೇನ್ರಿ?
ಬೇಗ್ತಾರ, ನಾ ಇನ್ನ ಊರಿಗೆ ಹೋಗಿ ಬರಲ್ರೆ, ಮುಹೂರ್ತ ನೋಡಿ ಹುಡುಗಿನ ಕಳಿಸ್ತೀನಿ.
ಅಕ್ಕ, ಇಲ್ಲಿ ನಡೆದಿದ್ದ ಬೇರೆ ಅದ, ಈಕೇನ್ ಹೊಳೆ ಬರೋದು ಬೇಡ.
ತಮ್ಮ, ನನಗ್ ಬುದ್ಧಿ ಹೇಳ್ದಂಗ ಅದೇ ನೀನ್ ಎಲ್ಲ ಗೊತ್ತೈತಿ. ಆಯ್ತ್ರಿ, ಮುಹೂರ್ತ ನೋಡಿ ಹುಡುಗಿನ್ ಕೊಟ್ ಕಳ್ಸ್ರಿ.
ಆ, ಗಾಡಿ ಚಾಲು ಮಾಡಿ ನಡಿಯಪ್ಪ.
ಆ ಹುಡುಗಿ ಆ ಡ್ರೈವರ್ ಅದನಲ್ಲ, ಅವ್ನು ಪ್ರೀತಿ ಮಾಡ್ತಾಳ ಅಕ್ಕ ಆಕಿ.
ಯಾರ ಏನೋ ಹೇಳ್ತಾರ ಅಂತೇಳಿ ಅವ್ರ ಮಾತ್ ನಂಬ್ಕೊ ಕುಂದಿರ್ತೇನೆ? ಹೆಸ್ರು ಕೆಡ್ಸಕ್ ಹಂಗ ಹೇಳ್ತಾರಲ್ಲ.
ಗೌಡ್ತಿಯಾರ, ಅವ ಹೇಳೋದು ಬರೋಬ್ಬರಿ ಐತ್ರಿ. ನನ್ನ ಕಣ್ಣಾರೆ ನಾನೇ ನೋಡಿನಿ, ಈ ಹುಡುಗಿ ಆ ಡ್ರೈವರ್ ಎಷ್ಟೋ ಸತಿ ಸುತ್ತಾಡ್ಯಾರ. ನನಗೆ ಫಸ್ಟಿಗೆ ಹೌದಲ್ಲ ಅನ್ನಿಸ್ತು. ಹಿಂದಾಡ್ಸಿ ಅವರು ಅವ್ರ ತಂಗಿನ ಸ್ವಂತ ಕೇಳೀನ್ರಿ ನಾ, ಆಕೆ ಎಲ್ಲ ಕನ್ಫರ್ಮ್ ಮಾಡದ್ಲ.
ಸಾಕ್ ಸುಮ್ ಕುಂದ್ರಪ್ಪ, ಚಲೋ ಮಂತಂದ್ ಹುಡುಗಿ ಐತದ, ವರದಕ್ಷಿಣೆ ಬೇಷ ಕೊಟ್ಟಾರ. ಸುಮ್ ಸುಮ್ನ ಏನ ಹೇಳ್ಕೊತ ಕುಂದ್ರಾಕ್ ಹೋಗ್ಬೇಡಿ ಇಲ್ಲಿ.
ಅಲ್ಲ, ವರದಕ್ಷಿಣೆ ಸಂಬಂಧ ಅವ್ನ ಜೀವನ ಹಾಳು ಮಾಡ್ತೀರನ?
ಅವನ ಅಷ್ಟ್ ಕೇಳಾಕತ್ತಿಲ್ಲ, ನೀ ಯಾಕೆ ಇಷ್ಟೆಲ್ಲ ಕೇಳಾಕತ್ತೀಯೋ?
ಕೇಳಬೇಕಂದ್ರೆ ನೀ ಎಲ್ಲಿ ಬಿಟ್ಟಿ ಅಕ್ಕ? ಬರೀ ನೀ ಹೇಳ್ದಂಗ ನಡೆದಾಗ್ಯದ. ನನಗೇನ ಹುಡುಗಿ ಇಷ್ಟ ಇಲ್ಲ.
ನನಗ ಇಷ್ಟೆಲ್ಲ ಮಾತಾಡಂಗದೇನಿ? ಸುಮ್ಮಿರ ಅಷ್ಟ.
ನಿಮ್ಮ ಅಕ್ಕ ವರದಕ್ಷಿಣೆ ಸಂಬಂಧ ಆ ಹುಡುಗಿ ಜೊತೆ ನಿನ್ ಜೀವನ ಮಾಡ್ಯಾಳ ಅನ್ನಿಸ್ತೈತಿ. ಅಲ್ಲ, ನೀರ್ ಏನ್ ಮಾಡೋದು ಹೇಳ? ಮನಸ್ಸಿಲ್ಲಾರ ಮದ್ವೆ ಆಗಿ ಆ ಹುಡುಗಿ ಜೀವನ ಏನು ಹಾಳು ಮಾಡೋದೇವೋ, ನಿನ್ ಜೀವನ ಹಾಳು ಮಾಡ್ಕೊಳ್ಳೋದೇವೋ?
ನೀ ಹೇಳುದು ಬರೋಬ್ಬರಿನೇ ಅದ. ಆ ಹುಡುಗಿ ನನ್ನ ಎದುರಿಗೆ ಅವ ನನ್ನ ಹುಡುಗ ಅಂತೇಳಿ ಒಪ್ಕೊಂಡಾಳ.
ಅಲ್ಲ, ಆಕಿ ಒಪ್ಕೊಂಡ ಮೇಲೂ ಆಕಿ ಜೊತೆ ಜೀವನ ಮಾಡೋದು ಬಿಡೋದು ನಿನಗೆ ಗೊತ್ತಿದಪ್ಪ. ನನಗೆ ತಿಳಿದಷ್ಟು ನಾ ಹೇಳೀನಿ, ಏನ್ ಮಾಡ್ತಿ ನೋಡು.
ತಿಳ್ಕೊರೋಣ, ಅಣ್ಣ ಹೇಳೋದು ಬರಬರಿನೇ ಐತೆ.
ಮನಸ್ಸಿಲ್ದ ಮದ್ವೆನೂ ಮಾಡಿದೆ, ಅವ್ರ ಕೇಳ್ದಷ್ಟು ವರದಕ್ಷಿಣೆನೂ ಕೊಟ್ಟೆ. ಯಾಕಪ್ಪ ಮಗಳು ಇಷ್ಟು ವಜ್ಜೆ ಆಗತ್ತಾಳು ನಿನಗ?
ಅಣ್ಣೋರ, ನಮ್ಮ ಹುಡುಗ ಬಂಗಾರಂತ ಮನುಷ್ಯ ಅದಾನ್ರಿ. ಅವನ ಬಾಯಿಲಿ ಒಂದು ಮಾತು ಬರೋದಿಲ್ಲ. ಈ ಹುಡುಗಿಗೂ ಮನಸ್ಸಿಲ್ಲ. ನನಗೆ ಕೇಳಿದ್ರೆ ನೀವು ಸುಮ್ಮನೆ ಇವಾಗತ್ನ ಮುರ್ಕೊಂಡ್ಬಿಡೋದು ಭಾಳ ಚಲೋ.
ಅಲ್ಲಪ್ಪ, ಮದ್ವೆ ಆಗೈತಿ, ಈಗೀಗ ಮದ್ವೆ ಆಗೈತಿ, ಈಗ ಒಗೆತನ ಹರ್ಕೊ ಅಂತೀಯಲ್ಲಪ್ಪ, ಎದ್ರ ಸಂಬಂಧ?
ಎದ್ರ ಸಂಬಂಧ ಅಂತೇಳಿ ನಿಮ್ಗೇನು ಗೊತ್ತಿಲ್ಲನ್ರಿ? ಈ ಹುಡುಗಿ ಹುಡುಗ ಸುತ್ತಾಡಿದ್ನ ಏನು ನೋಡಿಲ್ಲ ತಿಳ್ಕೊಂಡ್ರು. ಮನಸ್ಸು ಎಲ್ಲೈತಿ ಅಲ್ಲಿ ಮದುವೆ ಮಾಡಿಕೊಡ್ರಿ. ಸುಮ್ಮನೆ ಯಾಕೆ ಮನಸ್ಸಿಲ್ಲಾರ ಮನಸ್ಸು ಆ ಹುಡುಗಿನ ಅಲ್ಲಿ ಕಳಿಸಿ ಆಕಿನ ಜೀವನನೂ ಹಾಳು ಮಾಡ್ತೀರಿ, ಅಲ್ಲಿ ನಮ್ಮ ಹುಡುಗನ ಜೀವನನೂ ಹಾಳು ಮಾಡ್ತೀರಿ ನೀವು.
ಅಪ್ಪ, ನಾ ಹೇಳಿದ್ರೆ ನಿನಗ ಅರ್ಥ ಆಗ್ಲಿಲ್ಲ, ಇವ್ರು ಹೇಳಿದ್ರೆ ಅರ್ಥ ಮಾಡ್ಕೋ.
ನಿಮ್ಮಪ್ಪಗೆ ಏನಾರ ಅರ್ಥ ಆಗಿತ್ತಂದ್ರೆ ಎಂದೋ ನಮ್ಮಿಬ್ಬರು ಮದುವೆ ಮಾಡ್ತಿದ್ದ. ಯಾರ ಮಾತು ಕೇಳೋಣ, ಏನು ಮಾಡಕತ್ತನೋ ಒಂದು ಗೊತ್ತಾಗಲ್ಲ. ಆದ್ರೂ ನಿನ್ನ ಮನಸ್ಸೆಲ್ಲಾರು ಮದುವೆ ಮಾಡಿದೆ. ಈಗ ನಮ್ಗೆ ಸುಖ ಶಾಂತಿ ಸಿಕ್ಕದ ಇಲ್ಲ. ನಮ್ದು ಬಿಡು, ಹಾಡದ ಮಗಳ ಜೀವನಾನ ಹಾಳು ಮಾಡಾಕತ್ತಾನಂದ್ರ ಅವ್ರಿಗೆಲ್ಲಿ ತಿಳಿಬೇಕೆಲ್ಲ.
ಕೂಡಿದ ಪ್ರೀತಿ ಗೊತ್ತಿ ಮಾಡಿ ಅಲ್ಲಿ ಕೂನ ಗೊತ್ತ ಇಲ್ಲಾರ್ದವನ್ ಕೈ ಒಯ್ದು ನಿಮ್ಮ ಹುಡುಗಿನ ಕೊಟ್ಟಿರಲ್ಲ, ನಿಮಗಾರಿ ತಿಳಿದಿಲ್ರ?
ನೋಡಪ್ಪ, ಆ ಮದ್ವೆ ಮಾತುಕತೆ ಮುಗಿದ ಮ್ಯಾಲ ನನಗ ಈ ವಿಷಯ ಗೊತ್ತಾಗೈತಿ. ಈಗ ನಾನು ಏನ್ ಮಾಡ್ಬೇಕು ಹೇಳು? ಅಲ್ಯಾರ ಮಾತು ಕೊಟ್ಟೀನಿ, ಮದುವೆ ಮಾಡ್ಬೇಕಾಗಿತ್ತು ಮಾಡೀನಿ.
ನೋಡ್ರಣ, ಈ ಹುಡುಗಿನ ಮದುವೆ ಆಗಿದ ಆ ಹುಡುಗಗೂ ಗೊತ್ತಾಗೈತಿ, ನಿಮಗೂ ಎಲ್ಲ ಗೊತ್ತಾಗೈತಿ. ಪಾಪ ಇವ್ರಿಬ್ರನ್ನ ಅಗಲಿಸ್ಬ್ಯಾಡ್ರಿ. ಆ ಹುಡುಗ ಬೇಕಂದ್ರೆ ನಾ ಹೇಳ್ಕೊತೀನಿ, ನೀವೀಗ ದೊಡ್ಡ ಮನಸ್ಸು ಮಾಡಿ ಇವ್ರಿಬ್ಬರನ್ನ ಒಂದ್ ಮಾಡಿಬಿಡ್ರಿ.
ಮಗಳ ದುಃಖ ಅರ್ಥ ಮಾಡ್ಕೊಂಡ್ ಈಗರೆ ಹ್ಞೂ ಅನ್ನಪ್ಪ.
ಹೌದು ಬಾ, ಈಗ ನೀ ಹೇಳ್ದಂಗ ನಾ ಹ್ಞೂ ಅಂದ್ರ ಆ ಹುಡುಗನ ಅಕ್ಕಗೆ ನಾ ಏನು ಹೇಳಿ?
ಅಲ್ಲ, ಆಕೆ ಏನ್ ಖುಷಿಯಿಂದ ನಿಮ್ಮ ಮಗಳನ್ನ ಮನಿ ಸೊಸಿ ಮಾಡ್ಕೊಂಡಳತ್ ಮಾಡ್ರಿ ನೀವು ಕೇಳ್ದಟ್ಟ ವರದಕ್ಷಿಣೆ ಕೊಟ್ಟಿದ್ಕ ಮಾಡ್ಕೊಂಡಿದ್ದು.
ನಿಮ್ಮ ರೊಕ್ಕ ರೂಪಾಯಿ ಆಸ್ತಿ ಎಲ್ಲಷ್ಟು ನಾ ಆಸೆ ಪಡಲಿಲ್ಲ. ನಾ ಆಸೆ ಪಟ್ಟಿದ್ದು, ನಾ ಇಷ್ಟಪಟ್ಟಿದ್ದು ಈ ಪದ್ಮಿನಿನ ಒಬ್ಬೇಕಿನ. ಇನ್ನು ಮುಂದ್ರ ಮನಸ್ಸು ಬದಲು ಮಾಡಿ ಆಕಿನ ನನ್ನ ಜೋಡ್ ಮಾಡಿ ನಕ್ಕೋತ ಬಾಳೆ ಮಾಡ್ತೀನಿ. ಇನ್ನೂ ಆ ಕನಸಿನಾಗ ನಾ ಅದೀನಿ. ಆ ಕನಸ ನನಸು ಮಾಡ್ಯಾರ ಸಾಕು.
ಮಾತು ಕೊಟ್ಟು ಮೊದಲನೇ ಸಲ ಮಾತಿಗೆ ತಪ್ಪಕತ್ತೇನ್ರಿ. ಅದು ಯಾಕೋ ನಮ್ಮ ಹುಡುಗಿ ಒಲ್ಲೆ ಅನ್ನಕತ್ತಾಳ, ಇವಾಗತನ ಮುರ್ಕೊಂಡ್ ಬಿಡ್ರಿ.
ನನ್ನ ಬಾಯಾಗ ಬರೋ ಮಾತು ನಿಮ್ಮ ಬಾಯಾಗ ಬತ್ತಲ್ಲ, ನನಗೆ ಸಂತೋಷ ಆಯ್ತು. ನನಗೂ ಇದೇ ಬೇಕಾಗಿತ್ತು.
ನಿನಗೇನ್ ಅರ್ಥ ಆಕೈತಿ ಅಂತ ಹಿಂಗ್ ಮಾತಾಡಕತ್ತಿ? ಸುಮ್ಮಿರು. ಅಲ್ರಿ ಬೀಗ್ರ, ಅವಾಗ ಹಂಗ್ ಮಾತಾಡಿದ್ರಿ, ಇವಾಗ ಹಿಂಗ್ ಮಾತಾಡಕತ್ತೀರಲ್ಲ.
ಮಗಳನ್ನ ಚಲೋ ಮನಿ ಕೊಟ್ಟೆವು ಅಂತೇಳಿ ಅವ್ರು ತಿಳ್ಕೊಂಡಿದ್ರು ಪಾಪ. ಆದ್ರೆ ನೀವು ಬಂಗಾರ ಆಶೆಕ ವರದಕ್ಷಿಣೆ ಆಶೆಕ ಹೆಣ್ಣು ತಗೊಂಡ್ರಿ ಅಂತ ಅವ್ರಿಗಾರ ಏನ್ ಗೊತ್ತಿತ್ತು?
ಅವ ಮಾತಾಡೋದ್ರಾಗ ಏನ್ ತಪ್ಪಿಲ್ರಿ. ನಾ ಮಾತಾಡೋ ಮಾತ ಅವ ಮಾತಾಡಕತ್ತೇನ, ನನಗೂ ಈಗೀಗ ತಿಳಿಯಾಕತ್ತೈತಿ ನೋಡ್ರಿ. ನನಗ ನನ್ನ ಮಕ್ಕಳ ಜೀವನಾನ ಭಾಳ ಮುಖ್ಯ.
ನಿಮಗೆ ಹೆಂಗ್ ನಿಮ್ ಮಕ್ಕಳ ಜೀವನ ಮುಖ್ಯನೋ ಹಂಗ ನನ್ ತಮ್ಮನ್ ಜೀವನನು ನನಗೂ ಮುಖ್ಯನ.
ಅಕ್ಕ, ನನಗೇನು ಬೇಜಾರಿಲ್ಲ, ಅವ್ರು ಬಿಟ್ಟಟನೇ ಚಲೋ ನನಗೂ.
ಇನ್ ಮುಂದ ನಮ್ಮ ಅಪ್ಪಗೂ ಒತ್ತಾಯ ಮಾಡ್ಬೇಡ್ರಿ, ನಮ್ಮ ಅಕ್ಕಗೂ ಒತ್ತಾಯ ಮಾಡ್ಬೇಡ್ರಿ, ಇಲ್ಲಿಗೆ ಕ್ಲೋಸ್ ಮಾಡ್ಬೇಡಿ.
ಇಲ್ಲಿಗೆ ಕ್ಲೋಸ್ ಮಾಡ್ಬೇಕಾ? ಇಲ್ಲಿಗೆ ಕ್ಲೋಸ್ ಮಾಡಿದೆ ಅಂತಂದ್ರ ನಮಗ್ ಕೊಡ್ಬೇಕಾಗಿ ವರದಕ್ಷಿಣೆ ಯಾರ್ ಕೊಡ್ತಾರ?
ಈಗ ಒಪ್ಕೊಂಡ್ರಲ್ಲ, ರೊಕ್ಕದ ಸಂಬಂಧ ನೀವು ಈ ಮದುವೆ ಮಾಡೀರಿ ಅಂತ. ನಿಮಗೆ ರೊಕ್ಕ ಬೇಕಲ್ಲ? ಹಾ, ನಿಮಗೆ ಎಷ್ಟು ಬೇಕಷ್ಟು ರೊಕ್ಕ ಕೊಡ್ತೇನೆ. ಆದ್ರ ಇನ್ನು ಮುಂದೆ ನಮಗ ನಿಮಗೆ ಒಟ್ಟ ಸಂಬಂಧ ಇಲ್ಲ, ನೆನಪಿರ್ಲಿ.
ನಮ್ಮ ಅಕ್ಕ ಹಂಗ ಮಾತಾಡ್ತಾಳ್ರಿ, ರೊಕ್ಕ ಬೇಡ ಬಂಗಾರ ಬೇಡ ಏನು ಬೇಡ್ರಿ. ಆಕಿ ಯಾರನ್ನ ಇಷ್ಟಪಟ್ಟಾಳಲ್ರಿ ಅವ್ನ್ ಮದ್ವಿ ಮಾಡಿ ಕೊಟ್ಟು ಬಿಡ್ರಿ.
ನನ್ ಮನಸ್ ಅರ್ಥ ಮಾಡ್ಕೊಂಡಿದ್ದಕ್ಕ thanks ರೀ ನಿಮಗ.
ಇರ್ಲಿ ಬಿಡ್ರಿ, ನೀವು ಇಷ್ಟಪಟ್ಟವ್ರ ಸಂಗಟ ಇರ್ರಿ. ಅಕ್ಕ ನೀ ಬರ್ತಿರ್ ಬಾ, ಬಿಡ್ತಿರ್ ಬಿಡು, ನಾ ಹೋಗ್ತೀನಿ ನೋಡು.
ಬಂಗಾರ ಅಂತ ತಮ್ಮದನ, ಬಂಗಾರ ಅಂತ ನಿಮ್ಮ ಮನ್ತನ ಮರ್ಯಾದೆ ಐತಿ. ರೊಕ್ಕದ ಆಸೆಕ ಮನಿತನ ಮರ್ಯಾದೆ ಹಾಳು ಮಾಡ್ಕೋಬೇಡ್ರಿ, ಅವ್ನ ಜೀವನ ಹಾಳು ಮಾಡಬೇಡ್ರಿ. ದೊಡ್ಡವ್ರಿದ್ರೆ ಸ್ವಲ್ಪ ತಿಳ್ಕೊರಿ.
ಬೀಗ್ರ ಮಾತು ಕೊಟ್ಟು ತಪ್ಪಿರಿ.
ಯಾರ ಮನಸ್ಸಿನಾಗ ಏನ್ ಇರ್ತೈತಿ ಅಂತ ಹೇಳಕ್ ಬರೋದಿಲ್ಲ. ಮಕ್ಕಳ ಮನಸ್ಸಿನಾಗ ಏನ್ ಇರ್ತೈತಿ ಅಂತ ನಮಗ್ ಗೊತ್ತಾಗಲಾರ್ದ ಒತ್ತಾಯ ಮಾಡಿ ಮದುವೆ ಮಾಡಿಬಿಡ್ತೀವಿ, ಅವ್ರ ಜೀವನ ಹಾಳು ಮಾಡಿಡ್ತೀವಿ. ನಮ್ ಪುಣ್ಯಕ್ಕೆ ಈಗಾರ ಅರ್ಥ ಆಯ್ತಲ್ಲ ನಮಗ. ಆಗ್ಲವ ಮಗಳ, ಈ ಮದುವೆರ ನಿನ್ಗೆ ಇಷ್ಟ ಆಯ್ತಲ್ಲ?
ಹ್ಞೂ ಅಪ್ಪ.
ನಿನಗೆ ಈ ಮದುವೆ ಇಷ್ಟ ಆಯ್ತಲ್ಲ?
ಇರತಕ್ಕ ಚಂದ ನೋಡ್ಕೋತೀನಿ.
ಸಾಕಪ್ಪ, ಅಷ್ಟಾದ್ರೆ ಸಾಕು. ತಂದೆ ಹಿರಿ ಜೀವಕ್ಕೆ ಇನ್ನೇನ್ ಅನ್ಸ್ಬೇಕು ಹೇಳು. ಈ ದೇವರ ಸನ್ನಿಧಿಯೊಳಗ ನೀವಿಬ್ರು ಒಂದಾಗ್ರಿ, ಚೆನ್ನಾಗಿ ಬಾಳೆ ಮಾಡ್ರಿ. ಇದೊಂದ ನೋಡಪ್ಪ ಈ ತಂದೆ ಹಿರಿ ಆಸೆ.
ಅಪ್ಪ, ನಿನ್ ಮಾತಿಂದ ನಂಗ್ ಬಾಳ ಖುಷಿ ಆತ.
ಇದ ಖುಷಿ ನಿನ್ ಗಂಡನ ಜೋಡಿ ಕಡಿತನಕ ಇರ್ಬೇಕು ನೋಡುವ. ಆ ನಡ್ರಿ, ಸುಖವಾಗಿ ಬಾಳ್ರಿ.
ಗೌಡ್ರ, ಈಗ ನೀವು ತಗೊಂಡಿದ್ದ ನಿರ್ಣಯ ಮತ್ತು ನೀವು ಮಾಡಿದ ಕೆಲಸ ನನಗೆ ಭಾಳ ಮನ್ಸಿಗೆ ಬತ್ರಿ. ನಾ ಇನ್ನು ನಡಿತೀನಿ ರೀ ಗೌಡ್ರ.
ಸ್ವಲ್ಪ ಮುಂದ್ರಿ.
ಹಾಂ ರೀ ಗೌಡ್ರ.
ಅದು ನಿಮ್ಮ ಗುಣ ನನಗೆ ಭಾಳ ಹಿಡಿಸ್ತು. ನೀವು ಅಲ್ಲಿ ಇಲ್ಲಿ ಕೆನ್ನೆ ಹುಡುಕಾಕತ್ತೀರಿ ಅಂತ ಮಾತು ಕೇಳೀನಿ. ಅದಕ್ಕೆ ನನಗೇನು ಅನ್ಸಕತ್ತೈತೆ ಅಂದ್ರ, ಇಂಥ ಹಿರಿ ಗುಣದ ಅಳಿಯನ ನಾ ಎಲ್ಲಿ ಹುಡುಕ್ಲಿ? ನೀವು ಒಪ್ಪುದಾದ್ರ, ನನ್ನ ಮಾತು ನಿಮ್ಮ ಮನ್ಸಿಗೆ ಬಂದ್ರ ಈ ನನ್ನ ಮಗಳ ಮದುವೆ ನೀವು ಆಗ್ತೀರಿ?
ಹಿರಿ ಮಗಳ ಮದುವೆ ಮಾಡಿ ಇಷ್ಟು ದಿನ ಹೈರಾಣ ಆಗಿದೆ. ಈಗ ಪಾಪ ಅವ್ರ ಮನಸ್ಸಿನಾಗ ಏನೈತಿ ಅನ್ನೋದು ಕೇಳಿ ಅವ್ರಿಗೆ ಎಲ್ಲಿ ಚಲೋ ಅನಿಸ್ತೈತಿ ಅಲ್ಲಿ ಮಾಡಿಕೊಡ್ರಿ. ನಮಗೆ ನೋಡಾತಾರ, ನೋಡಾಕ ಬರ್ತೈತಿ.
ಆ ನೀವು ಹೇಳೋದು ಬರೋಬರಿ ನೋಡ್ರಿ. ಈಗ ಆತುರದ ನಿರ್ಧಾರ ತಗೊಂಡು ಮತ್ತೆ ಕೆಡ್ತಿದ್ದೆ ನಾನು. ಈ ನನ್ನ ಮಗಳ ಮನಸ್ಸಿನಾಗ ಏನೈತೆ ಅಂತ ನಾನು ಕೇಳ್ಬೇಕಲ್ಲ. ಆ ಮಗಳ, ನಾನು ತಗೊಂಡ ಈ ನಿರ್ಧಾರ ನಿನ್ನ ಮನಸ್ಸಿಗೆ ಐತೇನವ?
<laughs> ಮೌನಂ ಸಮ್ಮತಿ ಲಕ್ಷಣ ಅಂತ ಹೇಳ್ತಾರ, ಒಪ್ಪಿಗೆ ಐತಿ ಅಂತ ಕಾಣುತ್ತ. ಅದಕ್ಕ ಈ ದೇವರ ಸನ್ನಿಧಿ ಒಳಗನ ಆಗ್ಬಿಡ್ಲಿ ಬರ್ರಲ್ಲ.